ಸಂದರ್ಭ ಮತ್ತು ಇದನ್ನು ದಿನಾಚರಣೆ ಆಚರಣೆಗೆ ಮುಖ್ಯ ಕಾರಣರಾದವರು ನಮ್ಮ ನೆಚ್ಚಿನ ಸನ್ಮಾನ್ಯ ಶಾಸಕ ಸಾಹೇಬರು. ಏಕೆ ಅಂತಂದರೆ 2013ರಲ್ಲಿ ಅವರ ಒಂದು ಹೋರಾಟದ ಫಲವಾಗಿ ಇಂದು ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಲ್ಲಿಯೂ ಎಲ್ಲ ತಾಲೂಕುಗಳಲ್ಲಿಯೂ ಇವತ್ತು ನಮ್ಮ ಲಿಂಗೈಕ್ಯ ಪರಮ ಪೂಜ್ಯ ಡಾಕ್ಟರ್ ಮಹಾಂತ ಸ್ವಾಮಿಗಳ ಜನ್ಮ ದಿನಾಚರಣೆ ಅಂಗವಾಗಿ ವಿವಿಧೆಡೆ ನಾವು ವ್ಯಸನ ಮುಕ್ತ ದಿನಾಚರಣೆ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಭಕ್ತಾದಿಗಳಿಗೆ, ಜನರಿಗೆ ಒಂದು ಉದ್ಧಾರಕ್ಕಾಗಿ 48 ವರ್ಷಗಳ ಸತತ ಸೇವೆ ಮಾಡಿ ಮಹಾಂತ ಜೋಳಿಗೆಯನ್ನು ಹಿಡಿದುಕೊಂಡು ದುಶ್ಚಟಗಳಿಂದ ಬಾಧಿತರಾದ ಜನರಿಗೆ ಅವರು ಮನೆ ಮನೆಗೆ ಹೋಗಿ ಯಾವುದೇ ದುಡ್ಡು, ಆಭರಣ ಯಾವುದು ಕೇಳಿಲ್ಲ ಅವರು. ಅವ್ರು ಕೇಳಿದ್ದು ದುಶ್ಚಟಗಳನ್ನು ಬಿಡಬೇಕು, ಸಮೃದ್ಧಿ ಜೀವನವನ್ನು ಮಾಡಬೇಕು, ನಿಮ್ಮ ಜೀವನ ಸಮೃದ್ಧಿ ಆಗಬೇಕು, ರೋಗಗ್ರಸ್ತರಾಗಿ ನಿಮ್ಮ ಕುಟುಂಬ ಬೀದಿ ಪಾಲಿಗೆ ಬರಬಾರದು, ಬೀದಿಗೆ ಬರಬಾರದು ಅನ್ನೋ ಒಂದು ಧ್ಯೇಯದೊಂದಿಗೆ ಅವರು ಸತತ ಹೋರಾಟ ಮಾಡಿದರು.
ಹಂಚಿಕೊಂಡು ನನ್ನ ಮಾತನ್ನ ಮುಗಿಸ್ಲಿಕ್ಕೆ ಬಯಸ್ತೇನೆ. ಬಹಳ ಜನ ಜೋಳಿಗೆ ಹಾಕತಕ್ಕಂಥವರನ್ನ ನಾವು ನೋಡಿದ್ದೇವೆ. ಜೋಳಿಗೆ ಅಂದ್ರೆ ಅದು ಏನಾದರೂ ಯಾವುದಾದ್ರೂ ವಸ್ತುಗಳನ್ನ ಭಕ್ತರಿಂದ ಹಾಕಿಸಿಕೊಳ್ಳತಕ್ಕಂಥದ್ದು ಒಂದು ಪ್ರಕ್ರಿಯೆ. ಯಾಕಂದ್ರೆ ಈ ನಾಡಿನಲ್ಲಿಗೆ ನಾವು ಒಂದು ಪೂಜ್ಯರಾಗಿರ್ತಕ್ಕಂತಹ ಒಂದು ವ್ಯಕ್ತಿಗಳಿಗೆ ಅವರು ಮನೆಗೆ ಬಂದಿರತಕ್ಕಂತಹ ಸಂದರ್ಭದಲ್ಲಿ ಏನನ್ನಾದರೂ ಕೂಡ ನಮಗೆ ಶಕ್ಯ ಅನಿಸಿದಷ್ಟು ನೀಡ್ತಕ್ಕಂಥದ್ದು. ಅದನ್ನು ನಾವು ಕಾಳು ಕಡಿಯಾಗಿರ್ಬೋದು, ಧನ ಧಾನ್ಯ ಅಂತ ಕರಿತೀವಿ, ಸಂಪತ್ತು ಅಂತ ಕರಿತೇವೆ, ಹಣ ಅಂತ ಕರಿತೇವೆ, ಇಲ್ಲವೇ ಬೆಳ್ಳಿ ಬಂಗಾರ ಅಂತ ಕರಿತೇವೆ. ಇನ್ನೊಂದು ಮುನ್ನೊಂದು ಮತ್ತೊಂದು ಜೋಳಿಗೆ ಹಾಕಿಸಿಕೊಳ್ತಕ್ಕಂಥದ್ದು ವಾಡಿಕೆ. ಇದಕ್ಕಿಂತ ಹೆಚ್ಚಿನ ಏನು ಅಂತಂತಂದ್ರೆ ನಮಗೆ ನಿಮಗೆಲ್ಲರಿಗೂ ಅನುಭವಕ್ಕೆ ಇರ್ತಕ್ಕಂಥದ್ದು ಏನು ಅಂತಂದ್ರೆ, ಅವಾಗ ಪ್ರತಿದಿನ ಮುಂಜಾನೆ 8ರಿಂದ 9 ಗಂಟೆ ಒಳಗೆ ಒಬ್ರು ಜಂಡು ಕಟ್ಟಿಕೊಂಡು ಸ್ವಾಮಿಗಳು ನಮ್ಮ ಮನೆಗೆ ಜೋಳಿಗೆ ಹಾಕೊಂಡು ಬರ್ತಿರ್ತಕ್ಕಂಥದ್ದನ್ನು ನಾವು ಕಂಡಿದ್ದೇವೆ. ಅವರಿಗೆ ನಾವು ಪ್ರತಿಯೊಂದು ಮನೆಯಲ್ಲಿ ಏನ್ ಮಾಡ್ತಿದ್ವಿ ಅಂತಂದ್ರ ಹಿಟ್ಟು ನೀಡಿ ಅವರ ಪಾದವನ್ನ ಹಿಡಿದುಕೊಳ್ತಕ್ಕಂತಹ ಸಂಪ್ರದಾಯ ಇತ್ತು. ಅಂದ್ರೆ ಇದರ ಅರ್ಥ ಜೋಳಿಗೆ ಅಂದ್ರೆ ಏನು ಅಂತಂದ್ರೆ ದಾಸೋಹದ ಕಲ್ಪನೆ ಅಂತ. ಇಂತಹ ದಾಸೋಹದ ಕಲ್ಪನೆಯಲ್ಲಿ ಮೊಟ್ಟ ಮೊದಲಿಗೆ ಒಬ್ಬ ವಿರಕ್ತ ಸ್ವಾಮಿಗಳಾಗಿ ಒಂದು ಅದ್ಭುತವಾಗಿರ್ತಕ್ಕಂಥ ಕ್ರಾಂತಿಯೇ ಮಹಾಂತ ಜೋಳಿಗೆ ಅಂತಕ್ಕಂಥದ್ದು. ಹಾಗಾದ್ರೆ ಮಹಾಂತ ಜೋಳಿಗೆ ಜೋಳಿಗೆ ಅಂತಕ್ಕಂಥದ್ದು ಬಂತಲ್ಲ, ಇದು ಯಾಕೆ ಬಂತು ಅಂತಕ್ಕಂಥದ್ದು ಬಹಳ ಜನಕ್ಕೆ ಗೊತ್ತಿಲ್ಲ ಅಂತ ನಾನು ಭಾವಿಸಿಕೊಳ್ತೇನೆ.
ಅದು ಏನು ಅಂತಂದ್ರೆ, ಹುನಗುಂದದಲ್ಲಿ ಒಂದು ಘಟನೆ ನಡೀತದೆ. 63 ಮಂಟಪ ಪೂಜೆ ಮಾಡ್ತಕ್ಕಂಥದ್ದು ಒಂದು ಕಾರ್ಯ ನಡೀತದೆ. 63 ಮಂಟಪ ಪೂಜೆಗಳನ್ನ ಮಾಡ್ತಕ್ಕಂಥದ್ದು ಅದು ಸುಮಾರು 75ರ ದಶಕದಲ್ಲಿ ಇರಬಹುದು. ಅವಾಗ ಆ ಮಂಟಪ ಪೂಜೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಈ ಧಾರ್ಮಿಕ ಗುರುಗಳಲ್ಲಿ ಸ್ವಲ್ಪ ವ್ಯತ್ಯಾಸಗಳು, ಗೊಂದಲಗಳು ಉಂಟಾಗ್ತವೆ. ಅಲ್ಲಿನೂ ಕೂಡ ಏನಾಯ್ತು ಅಂತಂದ್ರೆ, ಕಾರ್ಯಕ್ರಮವೇನೋ ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮ ಆಯಿತು, ಆದ್ರೆ ಆ ಕಾರ್ಯಕ್ರಮದಲ್ಲಿ ಸ್ವಲ್ಪ ಗುರು ಮತ್ತು ವಿರಕ್ತರ ನಡುವೆ ಸ್ವಲ್ಪ ವ್ಯತ್ಯಾಸಗಳು ಕಂಡು ಬಂದು ಅಲ್ಲಿ ಸ್ವಲ್ಪ ಮನಸ್ತಾಪಗಳು ಉಂಟಾಗಿರ್ತಕ್ಕಂಥದ್ದಾಯ್ತು. ಅವಾಗ ಪರಮ ಪೂಜ್ಯ ಡಾಕ್ಟರ್ ಮಹಾಂತ ಶ್ರೀಗಳವರಿಗೆ ಒಂದು ಆಲೋಚನೆ ಬಂತಂತೆ. ಏನಪ್ಪ, ನಾವು ಇಷ್ಟಕೊಂಡು ಶ್ರಮ ತಗೊಂಡು ಇಂಥದೊಂದು ದೊಡ್ಡ ಕಾರ್ಯಕ್ರಮವನ್ನು ಮಾಡಿದೀವಿ, ಇದು ಸಮಾಜಕ್ಕೆ ಸರಿಯಾಗಿರ್ತಕ್ಕಂಥ ಸಂದೇಶವನ್ನು ಕೊಡ್ಲಿಲ್ಲಲ್ಲ ಅಂತಕ್ಕಂಥ ಒಂದು ನೋವಿರ್ತಕ್ಕಂಥ ಸಂದರ್ಭದಲ್ಲಿ ಸಹಜವಾಗಿ ಹುನಗುಂದಕ್ಕೆ ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ಅವರು ಹೋಗ್ತಕ್ಕಂಥ ಮಾರ್ಗದಲ್ಲಿ ಒಂದು ಮನೆಯಲ್ಲಿ ವಿಪರೀತವಾಗಿರ್ತಕ್ಕಂಥ ರೋಧನೆ ನಡೆದ್ಬಿಟ್ಟಿತ್ತಂತೆ. ಚೀರ್ಚೀರಾಡಿ ಬೋರ್ಗೋರಾಡಿ ಅಳತಕ್ಕಂತಹ ಸಂದರ್ಭ ಉಂಟಾಗಿತ್ತಲ್ಲಿ. ಅವಾಗ ಅಲ್ಲಿ ಅಜ್ಜರು ಹೋಗ್ತಿರ್ತಕ್ಕಂಥ ಸಂದರ್ಭದಲ್ಲಿ ಏನದು ಬಹಳ ಗದ್ದಲ ನಡೆದಿದ್ದಿಲ್ಲ, ಬಹಳ ಅಳ್ತಾರಲ್ಲ ಯಾಕೆ ಅಂತ ಕೇಳಿದಾಗ, ಬುದ್ಧಿ ಅವ್ರ ಮನೆಯಲ್ಲಿ ಒಬ್ಬ ಯುವಕ, ಸುಮಾರು 30-32 ವರ್ಷದ ಯುವಕ ಲಿಂಗೈಕ್ಯರಾಗಿದ್ದಾರೆ. ಅದಕ್ಕೆ ವಯಸ್ಸು ಸಣ್ಣದಿರೋದ್ರಿಂದ ಅವ್ರು ಇಷ್ಟು, ಅವ್ರ ಹೆಂಡತಿ, ಅವ್ರ ಸಣ್ಣ ಸಣ್ಣ ಮಕ್ಕಳು, ಅವ್ರಿಗೆ ಕನ್ಯೆ ಕೊಟ್ಟಿರ್ತಕ್ಕಂಥವ್ರು, ಅವ್ರ ಬಂಧು ಬಾಂಧವರು ಬಿದ್ದು ಬಿದ್ದು ಅಳಲಾಕತ್ತಾರಿ ಅಂತಂದ್ರಂತ. ಅವಾಗ ಏಯ್ ಕಾರ್ ನಿಲ್ಸು ಅಂತ ನಿಲ್ಸಿದ ತಕ್ಷಣ ಹೋದು ಕೇಳಿದ್ರಂತವ್ರು, ಏನಾಗಿತ್ತಪ್ಪ ಇಷ್ಟು ಸಣ್ಣ ವಯಸ್ಸಿನಾಗ ಸಾಯ್ಲಾಕ ಅಂದ್ರಂತವ್ರು. ಇಲ್ರಿ, ಆ ಹುಡುಗ ದುಶ್ಚಟಕ್ಕೆ ಬಿದ್ದಿದ್ದೇನ್ರಿ, ಕುಡಿದು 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 ಸೇದಿ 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 ಕ್ಯಾನ್ಸರ್ ಆಗಿ ಸತ್ತ ಅಂತ ಹೇಳಿದ್ರಂತವ್ರು. ಅವಾಗ ಡಾಕ್ಟರ್ ಮಹಾಂತ ಶ್ರೀಗಳ ಮನಸ್ಸಿನ ಮೇಲೆ ವಿಪರೀತವಾಗಿರ್ತಕ್ಕಂಥ ಪರಿಣಾಮ ಬೀರ್ತಂತೆ. ಏನಿಂಥ ಸಮಾಜದೊಳಗೆ ಇಂಥ ಸಣ್ಣ ಸಣ್ಣ ಮಕ್ಕಳು ಕುಡಿದು ಕುಡಿದು ಸತ್ರೆ, ದುಶ್ಚಟಕ್ಕಾಗಿ ಬಲಿಯಾದ್ರೆ ಈ ಸಮಾಜಕ್ಕೆ ಸ್ವಾಮಿಗಳ ಕೊಡುಗೆ ಏನು ಅಂತಕ್ಕಂಥದ್ದು ನಾವು ಮಾಡ್ಬೇಕಾಗಿರ್ತಕ್ಕಂಥದ್ದು. ಸಮಾಜದ ಮಕ್ಕಳು ನಾವು. ಯಾಕಂದ್ರೆ ಸ್ವಾಮಿಗಳು ಅಂತಂತಂದ್ರೆ ಬರೀ ಪೀಠದಲ್ಲಿ ಕುಂತು ಮೆರಿತಕ್ಕಂಥದ್ದಲ್ಲ, ಅದು ಸಮಾಜಕ್ಕಾಗಿ ಏನಾದ್ರೂ ಕೊಡಬೇಕು ಅನ್ನತಕ್ಕಂಥ ದೃಷ್ಟಿಕೋನದಿಂದ ಅವತ್ತೇನೆ ಪರಮ ಪೂಜ್ಯ ಮಹಾಂತ ಶ್ರೀಗಳವರು ತಮ್ಮ ಜೋಳಿಗೆಗೆ ಹಿಟ್ಟನ್ನ ಹಾಕಿಸಿಕೊಳ್ಳದೆ, ಧನಧಾನ್ಯಗಳನ್ನ ಹಾಕಿಸಿಕೊಳ್ಳದೆ, ರೊಕ್ಕ ರೂಪಾಯಿಗಳನ್ನ ಹಾಕಿಸಿಕೊಳ್ಳದೆ, ಇನ್ನೇನಾದರೂ ನೀವು ಭಕ್ತರು ನನಗ ಕೊಡೋದಿದ್ರೆ, ನೀವು ಏನಾದರೂ ಕೊಡೋದಿದ್ರೆ ಅಂದ್ರೆ ನಿಮ್ಮಲ್ಲಿರ್ತಕ್ಕಂಥ ದುಶ್ಚಟಗಳನ್ನ, ನಿಮ್ಮಲ್ಲಿರ್ತಕ್ಕಂತಹ ದುರ್ಗುಣಗಳನ್ನ, ನಿಮ್ಮಲ್ಲಿರ್ತಕ್ಕಂತಹ ಮೂಢನಂಬಿಕೆಗಳನ್ನ, ನಿಮ್ಮಲ್ಲಿರ್ತಕ್ಕಂತಹ ಕಂದಾಚಾರಗಳನ್ನ, ನಿಮ್ಮಲ್ಲಿರ್ತಕ್ಕಂತಹ ದ್ವೇಷವನ್ನ, ಅಸೂಹೆಯನ್ನ, ಇಸ್ಪೇಟ್, ಜೂಜು ಮುಂತಾದ ಕೆಟ್ಟ ಚಟಗಳನ್ನ ನನ್ನ ಜೋಳಿಗೆಗೆ ನೀವು ಹಾಕಿಬಿಟ್ರಂತ ನಾವು ಭಾವಿಸಿಕೊಂಡಿದ್ದೇವೆ. ಕಾರಣ ಏನು ಅಂತಂದ್ರೆ, ಈ ದೇಶದ ವಿರಕ್ತ ಪರಂಪರೆಯಲ್ಲಿ ಬಹಳ ವಿಶಿಷ್ಟವಾಗಿರತಕ್ಕಂತಹ ಸ್ಥಾನವನ್ನು ಪಡೆದಿರತಕ್ಕಂಥವರು ಈ ನಾಡಿನ ಮಠಾಧೀಶರಲ್ಲಿ ಯಾರಾದರೂ ಒಬ್ಬರು ಇದ್ರೆ ಅದು ಪರಮ ಪೂಜ್ಯ ಡಾಕ್ಟರ್ ಮಹಾಂತ ಸ್ವಾಮಿಗಳು ಅಂತಕ್ಕಂಥ ಮಾತನ್ನ ನಾವು ಈ ಸಂದರ್ಭದಲ್ಲಿ ನೆನೆಸ್ಕೊಳ್ಳಿಕ್ಕೆ ಬಯಸ್ತೇವೆ. ಅದಕ್ಕೆ ಕಾರಣ ಇದೆ. ಯಾಕೆ ಅಂದ್ರೆ ವಿರಕ್ತ, ವಿರಕ್ತ ಅಂದ್ರೇನೆ ರಕ್ತ ಸಂಬಂಧವನ್ನ ಮೀರಿದವರು ಅಂತ. ಆ ರಕ್ತ ಸಂಬಂಧವನ್ನ ಮೀರಿ ಈ ನಾಡಿಗೆ ಮಾದರಿಯಾಗಿರತಕ್ಕಂಥವರೇ ಡಾಕ್ಟರ್ ಮಹಾಂತ ಶ್ರೀಗಳವರು ಅಂತ.
ಬಗ್ಗೆ ಮಾತಾಡಕ ನನಗೊಂದು ಅವಕಾಶ ದೊರೆತದಂದ್ರೆ ಅದು ನನ್ನ ಪುಣ್ಯ ಅಂತ ನಾನು ಭಾವಿಸ್ತೀನಿ. ಯಾಕಂದ್ರೆ ಇಳಕಲ್ ಒಳಗೆ ಹುಟ್ಟಿದ ಪ್ರತಿಯೊಬ್ಬರಿಗೂ ಡಾಕ್ಟರ್ ಮಹಾಂತಪ್ಪಗಳವರ ಹೆಸರಂದ್ರೇನೆ ಅದು ಒಂದು ಶಕ್ತಿ. ಅದು ಅಂತಹ ಪುಣ್ಯಾತ್ಮರು ನಾವು ಕಣ್ಣಿಲೆ ಕಂಡೀವಿ. ಅವ್ರು ನಡೆದಾಡದಂತಹ ಈ ಒಂದು ಪುಣ್ಯ ಭೂಮಿಯೊಳಗ, ಅವರ ಒಂದು ಪಾದದ ಧೂಳಿನೊಳಗ ನಾವೆಲ್ಲ ಹುಟ್ಟಿದ್ದೇ ಒಂದು ಧನ್ಯ ಅಂತ ಭಾವಿಸ್ತಾ, ಅವರನ್ನ ಕಂಡಿದ್ದೂ ಕೂಡ ನಮ್ಮ ಪುಣ್ಯ ಅಂತ ಭಾವಿಸ್ತಾ, ನಾನು ನನಗೆ ತಿಳಿದಂತ ಅಪ್ಪ ಅವ್ರ ಬಗ್ಗೆ ಒಂದೆರಡು ಅಂದ್ರೆ ಈಗ ವ್ಯಸನ ಮುಕ್ತ ದಿನಾಚರಣೆಯನ್ನು ನಾವು ಆಚರಿಸಾಕತ್ತೀವಿ ಇವತ್ತು. ಯಾಕಂದ್ರೆ ಅವರ ಜನ್ಮದಿನದ ಪ್ರಯುಕ್ತ ಎಂದೂ ಆಡಂಬರದ ಬಗ್ಗೆ ನಮ್ಮ ದೊಡ್ಡಪ್ಪಗಳು ಹೋದವರೇ ಅಲ್ಲ. ಅವರಿಗೆ ಆಡಂಬರ ಅಂದ್ರೆ ಸೇರ್ತಿದ್ದಿಲ್ಲ, ಇಷ್ಟ ಆಗ್ತಿರ್ಲಿಲ್ಲ. ಅವ್ರದ್ದೇನಂದ್ರೆ ಎಲ್ಲಾ ಭಕ್ತರು ಒಳ್ಳೆಯದಾಗಬೇಕು, ಭಕ್ತರಿಗೆ ಒಳ್ಳೆಯದಾಗಬೇಕು, ಅವರು ಒಳ್ಳೆಯ ದಾರಿಯಲ್ಲಿ ನಡಿಬೇಕು, ಸಂಸ್ಕಾರವನ್ನ ಪಡಿಬೇಕು ಅನ್ನೋದು ಒಂದೇ ಅವ್ರ ಉದ್ದೇಶ ಆಗಿತ್ತು. ಅದಕ್ಕೆ ಅವರು ಕೊನೆಯವರೆಗೂ ಬಸವ ತತ್ವದ ಬಸವ ನಾಮವನ್ನೇ ಉಸಿರಾಗಿಸಿಕೊಂಡು ಬಸವ ತತ್ವವನ್ನೇ ಅವರು ತಮ್ಮ ಜೀವನದುದ್ದಕ್ಕೂ ಪಾಲಿಸಿಕೊಂಡು ಬಂದು ನುಡಿದಂತೆ ನಡೆದ ದಿಟ್ಟ ಧೀರ ಯಾರಾದರೂ ಸ್ವಾಮಿಗಳ ಇಡೀ ನಾಡಿನೊಳಗ ಇದ್ರ ಅದು ನಮ್ಮ ದೊಡ್ಡಪ್ಪವರು ಡಾಕ್ಟರ್ ಮಹಾಂತಪ್ಪಗಳವರು ಅಂತ ಹೇಳಕ್ ಇಚ್ಛೆ ಪಡ್ತೀನಿ.
ಜನ್ಮದಿನದ ಅಂಗವಾಗಿ ಕರ್ನಾಟಕ ಸರ್ಕಾರ ಆಯೋಜನೆ ಮಾಡಿರುವಂಥ ಈ ಒಂದು ವ್ಯಸನ ಮುಕ್ತ ದಿನಾಚರಣೆಯ ಶುಭಾಶಯಗಳನ್ನು ನಾನು ಈ ಸಂದರ್ಭದಲ್ಲಿ ಎಲ್ಲರಿಗೂ ಕೋರೋಕೆ ಇಚ್ಛೆ ಪಡ್ತೇನೆ. ಈಗಾಗಲೇ ನಮ್ಮ ಉಪನ್ಯಾಸಕರು ಎಳೆ ಎಳೆಯಾಗಿ ನಮ್ಮ ಡಾಕ್ಟರ್ ಮಹಾಂತ ಶಿವಯೋಗಿಗಳ ಒಂದು ನಡೆದು ಬಂದ ದಾರಿ, ಅದು ಈ ನಾಡಿನಲ್ಲಿ ಈ ಪವಿತ್ರವಾದ ಭೂಮಿ ಮೇಲೆ ಒಬ್ಬ ಯಾರಾದರೂ ನುಡಿದಂತೆ ನಡೆದಂಥ ಪೂಜ್ಯರು, ಅದು ನಡೆದಾಡುವ ದೇವರೆಂದೇ ಎನಿಸಿಕೊಂಡಿರುವಂಥವರಿದ್ದರೆ ಅದು ಡಾಕ್ಟರ್ ಮಹಾಂತ ಶಿವಯೋಗಿಗಳು ಅನ್ನೋ ಮಾತನ್ನು ನಾವೆಲ್ಲ ಒಪ್ಕೊಳ್ಳುವಂಥ ಮಾತು.
ಆ ಒಂದು ದಿಶೆಯಲ್ಲಿ ಇವತ್ತು ಸಂಗಣ್ಣ ಗದ್ದಿಯವರು ಅವರು ಜನ್ಮದ ಆಧಾರಕ್ಕಿಂತ ಈ ನಾಡಿಗೆ ಕೊಟ್ಟಿರುವಂತಹ ಅನೇಕ ಕೊಡುಗೆಗಳು, ಅದರಲ್ಲಿ ಮಹಾಂತ ಜೋಳಿಗೆ ಅನ್ನುವ ಶಬ್ದ ಕೇವಲ ಭಾರತ ದೇಶದಲ್ಲಿ ಅಷ್ಟೇ ಅಲ್ಲ, ಇಡೀ ವಿಶ್ವಕ್ಕೆ ಮುಟ್ಟುವಂತೆ ಮಾಡಿದಂಥವರು ಅದು ಡಾಕ್ಟರ್ ಮಹಾಂತ ಶಿವಯೋಗಿಗಳು ಅನ್ನೋ ಮಾತನ್ನು ಕೂಡ ಇವತ್ತು ನಾವು ಒಪ್ಕೊಳ್ಬೇಕು. ಯಾಕಂದರೆ ದುಷ್ಟ ಚಟದಿಂದ ಋಣಮುಕ್ತವನ್ನು ಮಾಡುವಂಥದ್ದು. ಬಹುತೇಕ ನೀವೆಲ್ಲ ಪೂಜ್ಯರನ್ನು ನೋಡಿದ್ದೀರಿ, ಆದರೆ ಯಾರೋ ಪೂಜ್ಯರು ಕೂಡ ಯಾವತ್ತೂ ಕೂಡ ಯಾರಿಗೂ ದುಷ್ಟ ಚಟವನ್ನು ನಿಂತರ ಮುಕ್ತ ಮಾಡುವಂಥ ಕಾರ್ಯವನ್ನು ಯಾರೂ ಕೂಡ ಈ ನಾಡಿನಲ್ಲಿ ಮಾಡಿರಲಿಲ್ಲ. ಆ ಮಹಾಂತ ಜೋಳಿಗೆಯ ಮುಖಾಂತರನೇ ಅನೇಕ ಕುಟುಂಬಗಳು ಇವತ್ತು ದೇವರು ಅಂತನ್ನೋದಕ್ಕೆ ಇನ್ನೊಂದು ರೂಪವೇ ಅದು ಡಾಕ್ಟರ್ ಮಹಾಂತ ಶಿವಯೋಗಿಗಳು ಅನ್ನೋ ಮಾತನ್ನು ನಾವೆಲ್ಲರೂ ಒಪ್ಕೊಳ್ಳುವಂಥದ್ದು. ಆ ಮಹಾಂತ ಜೋಳಿಗೆಯ ಹರಿಕಾರದಿಂದ ಇವತ್ತು ಅನೇಕ ಕುಟುಂಬಗಳು ಇವತ್ತು ತಮ್ಮ ಜೀವನವನ್ನು ಸುಗಮವಾಗಿ ಚಟದಿಂದ ಮುಕ್ತರಾಗಿ ಇವತ್ತು ಜೀವನನ ಸಾಗಿಸುವಂಥದ್ದು ನಾವು ನೀವು ಕಂಡಂಥ ವಿಷಯ. ಯಾಕಂದರೆ ನಮ್ಮ ಮಠ ನಮ್ಮ ಪೂಜ್ಯರು ಅನ್ನೋ ಹೆಮ್ಮೆಯಿಂದ ನಾನು ಈ ಸಂದರ್ಭದಲ್ಲಿ ಸಂಗಣ್ಣವರು ನಮ್ಮ ಸೋದರಿ ಸಮಾನರಾದಂಥ ಶ್ರೀಮತಿ ಸುನೀತಾ ಮೇಡಮ್ ಅವರು ಬಹಳಷ್ಟು ವಿಚಾರಗಳನ್ನು ಪೂಜ್ಯರ ಬಗ್ಗೆ ಮಾತಾಡಿದ್ದಾರೆ. ನಾನು ನನ್ನ ಬಾಲ್ಯ ಜೀವನವನ್ನು ಬಹುತೇಕ ನಾನು 5 ಮತ್ತು 6ನೇ ಕ್ಲಾಸದಲ್ಲಿ ಪೂಜ್ಯರ ಏನು ಅವರು ವಿಶ್ರಾಂತಿ ತಗುವಂಥ ಕೊಠಡಿ ಹಿಂದೆನೇ ನನ್ನ ಮನೆ. ನಾನು ಮನೆ ಬಿಟ್ಟು ಹೊರಗೆ ಬಂದ್ರೆ ನಾನು ಕಿಟಕಿಯಲ್ಲಿ ಯಾರನ್ನು ನೋಡ್ತಾ ಇದ್ದೆ ಅಂದ್ರೆ ಡಾಕ್ಟರ್ ಮಹಾಂತ ಶಿವಯೋಗಿಗಳನ್ನು ನೋಡ್ತಿದ್ದೆ, ನನ್ನ ದರ್ಶನ ಆಗ್ತಿತ್ತು ಅನ್ನೋ ಮಾತನ್ನು ಬಹಳ ಹೆಮ್ಮೆಯಿಂದ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಶ್ರೀಮಠದಲ್ಲೇ ಆಡಿ ಬೆಳೆದಂಥವ್ರು ನಾನು. ನಮಗೆ ಆಟದ ಮೈದಾನ ಅಂದರೆ ಶ್ರೀಮಠದ ಒಂದು ಆವರಣ. ಆ ಸಂದರ್ಭದಲ್ಲಿ ನಾವು ಮಲ್ಕೊಳ್ಳೋದು ಕೂಡ ಅಲ್ಲೇ ಮಲ್ಕೋತಿದ್ವಿ. ಬಹುತೇಕ ರಾತ್ರಿ ಹಾಸಿಗೆ ತೊಗೊಂಡೋಗಿ ನಾವು ಅಲ್ಲೇ ಮಲ್ಕೊಳ್ಳುವಂಥ ಕೆಲಸನೂ ಮಾಡಿದ್ವಿ. ಯಾಕಂದ್ರೆ ನಾನು 5ನೇ 6ನೇ ಕ್ಲಾಸಿನ ನೆನಪುಗಳು. ಯಾಕಂದ್ರೆ ನಮಗೆ ಕಿಟಕಿಯಾಗಿದ್ರನ್ನ ಹಣ್ಣು ಕೊಡ್ತಿದ್ರು ಪೂಜ್ಯರು, ಆ ಕಿಟಕಿಯಾಗಿದ್ರನ್ನ ಹಣ್ಣು ಇಸ್ಕೊತಿದ್ವಿ ನಾವು. ಮುಂದೆ ಬಂದ್ರೆ ನಮಗೆ ದಾಸೋಹ ಇರ್ತಿತ್ತು. ಯಾಕಂದ್ರೆ ಶ್ರೀಮಠದ ನಿರಂತರ ದಾಸೋಹ. ಶ್ರೀಮಠ ಕೇವಲ ಒಂದು ಆಧ್ಯಾತ್ಮಿಕವಾಗಿ ಇವತ್ತು ಇದನ್ನು ಬಂದಿರುವಂಥದ್ದಲ್ಲ, ಅನೇಕ ವಿದ್ಯಾರ್ಥಿಗಳು ಇವತ್ತು ಈ ನಾಡಿನಲ್ಲಿ ಅನೇಕ ಹುದ್ದೆಗಳನ್ನು ಪಡೆದು ಅದು ಓದಿದಂಥ ವಿದ್ಯಾರ್ಥಿಗಳು ಎಲ್ಲಿ ಅಂದ್ರೆ ಅದು ಶ್ರೀಮಠದಲ್ಲಿ ಅನ್ನುವ ಮಾತನ್ನು ಕೂಡ ಇವತ್ತು ನಾವು ಹೆಮ್ಮೆ ಅಂತ ಹೇಳಬೇಕಾಗತ್ತೆ. ಅಲ್ಲಿ ದಾಸೋಹ ಇರ್ತಿತ್ತು. ಅನೇಕ ಗ್ರಾಮೀಣ ಮಟ್ಟದ ವಿದ್ಯಾರ್ಥಿಗಳು ಶ್ರೀಮಠದಲ್ಲೇ ವಾಸ ಆಗಿ ಅಲ್ಲೇ ವಿದ್ಯಾಭ್ಯಾಸವನ್ನು ಕಾಲೇಜಿಗೆ ಹೋಗುವಂಥದ್ದಾಗಿರ್ಬೋದು, ಶಾಲೆಗೆ ಹೋಗುವಂಥದ್ದಾಗಿರ್ಬೋದು, ಅನೇಕ ಜನ ನಾನು ಕಂಡಿರುವಂಥ ದಿನಗಳು. ಯಾಕಂದ್ರೆ ನಾವು ಭಾಳ ಸಣ್ಣವರು.
ಆ ಒಂದು ನೆನಪುಗಳನ್ನು ಇವತ್ತು ನಾನು ನೆನಪು ಮಾಡ್ತಾ ಕೂತಿದ್ದೆ. ಸಂಗಣ್ಣವರು ಹೇಳಿದರು ಬಹಳಷ್ಟು ವಿಚಾರಗಳನ್ನು, ಯಾಕಂದರೆ ಅವರು ಕೂಡ ಅವರ ಜೊತೆ ಜೊತೆಗಾಗಿ ಬಹುತೇಕ ಅನೇಕ ವೇದಿಕೆಯನ್ನು ನಾವು ಯಾರು ಭಕ್ತರು ಹೋಗಿ ಕರಿತೀವಿ ಅಂದ್ರೆ ಸಾಕು, ಪೂಜ್ಯರು ನಮ್ಮ ಜೊತೆಗೆ ಬಂದ್ಬಿಡೋರು. ಅಷ್ಟೊಂದು ಪ್ರೀತಿ ನಮ್ಮ ಮೇಲೆ. ಅಂದ್ರೆ ನನಗೆ ಒಂದು ಮಾತನ್ನು ಹೇಳ್ತಿದ್ರು, ಆ ಮಾತನ್ನು ಯಾವತ್ತೂ ಕೂಡ ಮರೆಯೋಕ್ಕಾಗೋದಿಲ್ಲ. ಯಾಕಂದ್ರೆ ನಮ್ಮ ತಂದೆಯವರು ಕೂಡ ನಮ್ಮ ಕುಟುಂಬ ಅಲ್ಲೇ ಅದೇ ಮನೆಯಲ್ಲಿ ವಾಸುವಂತ ಆಗುವಂಥ ಸಂದರ್ಭದಲ್ಲಿ ಪೂಜ್ಯರು ಎಲ್ಲ ಒಂದು ವಿಚಾರದಲ್ಲಿ ನಮ್ಮ ಕುಟುಂಬದ ಬಗ್ಗೆ ಗೊತ್ತಿತ್ತು. ಅವರು ನನಗೆ 2013ರಲ್ಲಿ ನಾನು ಶಾಸಕನಾಗಿ ಆಶೀರ್ವಾದವನ್ನು ಪಡೆಯೋಕ್ಕೆ ಹೋದಾಗ ಒಂದು ಮಾತನ್ನು ಹೇಳಿದರು, ನಿಮ್ಮ ಅಪ್ಪನ ಮೀರಿಸಿದ್ ನೋಡಿ ನಿಮ್ಮ ಮಗ ಅಂತಂದ್ರು. ಯಾಕಂದ್ರೆ ಅಪ್ಪನ್ನ ಮೀರಿಸಿದಂಥ ಮಗ ನೀನು, ನೀನು ಇನ್ನೂ ಅವರ ಹೆಸರನ್ನ ಉನ್ನತಕ್ಕೆ ಒಯ್ತಿ ಅನ್ನೋ ಮಾತನ್ನು ಕೂಡ ನನಗೆ ಆಶೀರ್ವಾದ ಮೂಲಕ ಆಶೀರ್ವಾದ ಮಾಡಿದಂತಹ ದಿನಗಳನ್ನು ನಾವು ಯಾರೂ ಕೂಡ ಮರೆಯೋಕ್ಕಾಗೋದಿಲ್ಲ. ಅಂತ ಪೂಜ್ಯರನ್ನು ಪಡೆದಂಥ ನಾವು ಇಳಕಲ್ ನಗರದವರು. ಯಾಕಂದ್ರೆ ನಿಜವಾಗ್ಲೂ ಪುಣ್ಯವಂತರು ನಾವು. ನಾವು ಹುನಗುಂದ ಮತಕ್ಷೇತ್ರ ಇರ್ಬೋದು, ಇಳಕಲ್ ಇರ್ಬೋದು, ವಿಶ್ವದಲ್ಲೇ ಇವತ್ತು ಅತ್ಯಂತ ಮಹಾನ್ ಮಾನವತಾವಾದಿ ಮಹಾಯುಗ ಪುರುಷರು ಯುಗಕ್ಕೊಮ್ಮೆ ಬರ್ತಾರಂತ ಹಂಗೆ ನಮ್ಮ ಡಾಕ್ಟರ್ ಮಹಾಂತ ಶಿವಯೋಗಿಗಳು ಇವತ್ತು ನಮಗೆ ಸಿಕ್ಕಿದ್ದು ಒಂದು ನಮ್ಮೆಲ್ಲರ ಪುಣ್ಯ ಭಾಗ್ಯ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಹೆಚ್ಚಿಗೆ ಸಮಯವನ್ನು ತೆಗೆದುಕೊಳ್ಳ, ಇನ್ನೂ ಪೂಜ್ಯರು ಮಾತಾಡಬೇಕು. ಅದಕ್ಕೆ ಈ ಸಂದರ್ಭದಲ್ಲಿ ನಾವು ಅವರ ಹಾದಿಯನ್ನು ಹಾಕಿಕೊಟ್ಟಂಥ ಹಾದಿಯಲ್ಲಿ ಮಾರ್ಗದರ್ಶನದಲ್ಲಿ ನಡಿಬೇಕಾಗಿದೆ. ನಡೆಯುವಂಥದ್ದು ಬಹಳಷ್ಟು ಕಷ್ಟ, ನಾನು ಒಪ್ಕೋತೀನಿ ಎಲ್ಲರಿಗೂ. ಅವರು ಅವರ ಹಾದಿಯಲ್ಲಿ ನಡಿಬೇಕಂದ್ರೆ ಈ ಕಷ್ಟದಾಯಕದ ಇರುವಂಥ ಪರಿಸ್ಥಿತಿ. ಆದರೂ ಕೂಡ ನಾವು ಸಮಾಜವನ್ನು ತತ್ವ ಸಿದ್ಧಾಂತದ ಮೇಲೆ, ಯಾಕಂದ್ರೆ ಭಾರತ ದೇಶ ಅಂದ್ರೆ ನಮ್ಮ ಜಾತ್ಯತೀತ ರಾಷ್ಟ್ರ, ಜಾತ್ಯತೀತ ರಾಷ್ಟ್ರದ ತತ್ವವನ್ನು ಪಾಲನೆ ಮಾಡಿದ್ದು ಬಸವ ತತ್ವದ ಹರಿಕಾರರು ಯಾರಂದ್ರೆ ಡಾಕ್ಟರ್ ಮಹಾಂತ ಶಿವಯೋಗಿಗಳು. ಯಾಕಂದ್ರೆ ಆ ಒಂದು ತತ್ವ ಸಿದ್ಧಾಂತವನ್ನು ಇಟ್ಕೊಂಡು ನಡೆದಂಥ ಮಠ ಅದು ನಮ್ಮ ಇಳಕಲಿನ ಸಿತ್ತರಿಗೆಯ ಶ್ರೀ ವಿಜಯ ಮಹಾಂತೇಶ್ವರ ಮಠ ಅಂತ ಅನ್ನೋ ಮಾತನ್ನು ನಾವು ಹೇಳಕ್ಕೆ ಇಚ್ಛೆ ಪಡ್ತೀವಿ. ಆ ಒಂದು ತತ್ವ ಸಿದ್ಧಾಂತ, ಯಾಕಂದ್ರೆ ಒಂದೇ ಸಾರಿ ಒಂದು ಕೊನೆ ಘಟನೆಯನ್ನು ಹೇಳಿ ಮಾತನ್ನು ಮುಗಿಸ್ತೀನಿ. ಬಹಳಷ್ಟು ಅದಾವು ಸಂಘನ ಹೇಳಿದ್ರೆ 2 ದಿವಸನೂ ಮುಗಿಯಲ್ಲ. ಯಾಕಂದ್ರೆ ಅಷ್ಟೊಂದು ಅವರ ಒಂದು ಬಹಳ ಒಡನಾಡಿಗಳಾಗಿದ್ವಿ. ನನಗೆ ಗೊತ್ತೈತಿ, ಗುರುಮಂತ್ ಸ್ವಾಮಿಗಳು ಪೂಜ್ಯರು ಕೂಡ ಗೊತ್ತಿರುವಂಥ ವಿಚಾರ. ಅವರು ಒಂದು ಸಾರಿ ಹಿಂಗೆ ಇದೇ ಇಳಕಲ್ಲಲ್ಲಿ ಈ ರಂಜಾನ್ ಹಬ್ಬ ಬಂತು. ರಂಜಾನ್ ಹಬ್ಬ ಬಂದಾಗ ಅವರು ರಂಜಾನದ ಆ ಒಂದು ಇಫ್ತಿಯಾರ್ ಕೂಟವನ್ನು ಆಯೋಜನೆ ಮಾಡೋಣ ಅಂತ ಸಂದರ್ಭದಲ್ಲಿ ಅವರು ಕರೆದು ಎಲ್ಲರಿಗೂ ಹೇಳಿದ್ರು, ಏನಿಲ್ಲಪ್ಪ, ನಮ್ಮ ದಾಸೋಹ ಇದರಲ್ಲೇ ನೀವು ನಮಾಜ್ ಮಾಡ್ರಿ, ಇಲ್ಲೇ ನೀವು ಇಫ್ತಿಯಾರನ್ನು ಬಿಟ್ಟು ರಂಜಾನ್ ಹಬ್ಬವನ್ನು ಆಚರಣೆ ಮಾಡಬೇಕು ಅಂತ ಹೇಳಿದಂಥವ್ರು ಡಾಕ್ಟರ್ ಮಹಾಂತ ಶಿವಯೋಗಿಗಳನ್ನು ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಬಹುತೇಕ ಪೂಜ್ಯರಿಗೆ ಕೂಡ ನೆನಪಿದೆ, ಅಲ್ಲೇ ಮಠದಲ್ಲೇ ಶ್ರೀಮಠದಲ್ಲೇ ಇವತ್ತು ರಂಜಾನ್ ಹಬ್ಬವನ್ನು, ಇಫ್ತಿಯಾರ್ ಕೂಟವನ್ನು ಇವತ್ತು ನಡೆಸಿದಂಥದ್ದು. ಆ ಒಂದು ತತ್ವವನ್ನು ನಾವೆಲ್ಲರೂ ಒಪ್ಪಂತವ್ರು. ಯಾಕಂದ್ರೆ ನಾವು ಭಾರತ ದೇಶದವರು, ಜಾತ್ಯತೀತ ತಳಹದಿ ಮೇಲೆ ನಡೆಯುವಂಥವ್ರು. ಆ ಒಂದು ತತ್ವ ಸಿದ್ಧಾಂತವನ್ನು ಹೊಂದಂಥ ಪೂಜ್ಯರು, ಏಕೈಕ ಪೂಜ್ಯರು, ಅನೇಕ ಪೂಜ್ಯರು ನೋಡಿದ್ದೀವಿ. ಆ ತತ್ವ ಸಿದ್ಧಾಂತವನ್ನು ಹೊಂದಿ ನಡೆದಂಥವ್ರು ಡಾಕ್ಟರ್ ಮಹಾಂತ ಶಿವಯೋಗಿಗಳು ಒಬ್ಬರೇ ಅನ್ನೋ ಮಾತನ್ನು ನಾನು ಬಹಳ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಈ ಒಂದು ಆಯೋಜನೆಯನ್ನ ಬಹುತೇಕ ಇವತ್ತು ಕರ್ನಾಟಕ ಸರ್ಕಾರ ಈಗಾಗಲೇ ನಮ್ಮ ಕೂಡ್ಲಿಗಿ ಅವರು ಹೇಳಿದ್ದಾರೆ, 2017ರಲ್ಲಿ ಜಿಲ್ಲಾ ಮಟ್ಟದಲ್ಲಿ ಪ್ರಾರಂಭಗೊಂಡು ಇವತ್ತು ರಾಜ್ಯ ಸರ್ಕಾರವೇ ವ್ಯಸನ ಮುಕ್ತ ದಿನಾಚರಣೆಯಾಗಿ ಇವತ್ತು ಆಚರಣೆ ಮಾಡ್ತಾ ಇದೆ. ಇದು ಇಡೀ ಎಲ್ಲ ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಕೂಡ ಇವತ್ತು ಈ ಒಂದು ಆಚರಣೆಗೆ ಇವತ್ತು ನಮ್ಮ ಹಿಂದಿನ ಸರ್ಕಾರ, ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಇರ್ಬೋದು, ನಮ್ಮ ಸನ್ಮಾನ್ಯ ರಮೇಶ್ ಕುಮಾರ್ ಅವರು ಇರ್ಬೋದು, ಆರೋಗ್ಯ ಸಚಿವರಾದಂಥ ರಮೇಶ್ ಕುಮಾರ್ ಅವರು, ಮತ್ತು ಇತ್ತೀಚೆಗೆ ಸರ್ಕಾರ ಇವತ್ತೇನು ಆಚರಣೆಯನ್ನು ಪ್ರಾರಂಭ ಮಾಡಿದ ಮೇಲೆ ಇವತ್ತುವರೆಗೂ ಚಾಚು ತಪ್ಪದೆ ಈ ಆಚರಣೆಯನ್ನು ಶಿಸ್ತುಬದ್ಧವಾಗಿ ಇವತ್ತು ನಡೆಸಿಕೊಂಡು ಬರ್ತಾ ಇದೆ. ಇದು ಮುಂದೂ ಕೂಡ ನಡೀತೆ ಅನ್ನೋ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಿ, ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂಥ ತಮಗೆಲ್ಲರಿಗೂ ಮತ್ತೊಮ್ಮೆ ನಾನು ವ್ಯಸನ ಮುಕ್ತ ದಿನಾಚರಣೆಯ ಶುಭಾಶಯಗಳನ್ನು ಕೋರಿ ಮತ್ತೊಮ್ಮೆ ಪೂಜ್ಯರ ಪಾದಕ್ಕೆ ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.